ವೃತ್ತಿ ಅನ್ನೋದು ಬಹಳ ಶ್ರೇಷ್ಠ ವೃತ್ತಿ. ನಮ್ಮ ಈ ವೃತ್ತಿಯವರೇ ರಾಷ್ಟ್ರಪತಿ ಆಗಿದ್ರು. ಮೊನ್ನೆ ತಾನೇ ಸೆಪ್ಟೆಂಬರ್ 5 ಸರ್ವಪಲ್ಲಿ ರಾಧಾಕೃಷ್ಣರವರು ನಮ್ಮ ಮೈಸೂರಿನಲ್ಲಿ ಅವ್ರಿಗೆ ಅಪಾರವಾದ ಶಿಷ್ಯ ಬಳಗ ಇತ್ತು. ಅವ್ರನ್ನ ಸಾರೋಟಲ್ಲಿ ಮೆರವಣಿಗೆ ಮಾಡೋದು, ಅಷ್ಟು ಶಿಕ್ಷಕರ ಕಂಡ್ರೆ ಪ್ರೀತಿ ಇದೆ. ನಾವ್ ಅನ್ಕೋತೀವಿ ಈ ಕಾಲದಲ್ಲಿ ಶಿಕ್ಷಕರ ಕಂಡ್ರೆ ಪ್ರೀತಿ ಇಲ್ಲ, ಅವರೇ ಆದಂತ ಇದು. ಕೆಲವರು ಎಲೆಮರೆ ಕಾಯಾಗಿ ದುಡಿತಾ ಇದ್ದಾರೆ ಶಿಕ್ಷಕರು, ಆದ್ರೆ ಕೆಲವರು ಹೆಸರು ಬರುತ್ತೆ, ಕೆಲವರು ಹೆಸರು ಬರಕ್ ಸಾಧ್ಯ ಇಲ್ಲ. ಆದ್ರೆ ಅವರು ಎಲ್ರಿಗಿಂತ ಉತ್ತಮವಾಗಿ ಮಾಡ್ತಾ ಇದ್ದಾರೆ, ಸಮಾಜದಲ್ಲಿ ಅನೇಕ ಕೊಡುಗೆಗಳನ್ನ ಕೊಡ್ತಾ ಇದ್ದಾರೆ. ಈ ತಂತ್ರಜ್ಞಾನಕ್ಕೆ ಏನೇನು ಕೊರತೆ ಇದೆ ಅದನ್ನ ಮಕ್ಳಿಗೆ ಆ ತಂತ್ರಜ್ಞಾನ ರೀತಿನೇ ಬೋಧಿಸಿ ಮಕ್ಕಳನ್ನ ಏನ್ ಮಾಡ್ತಾ ಇದ್ದಾರೆ, ಮುಂದಕ್ಕೆ ತರ್ತಾ ಇದ್ದಾರೆ. ಒಬ್ಬ ಶಿಕ್ಷಕ ಇದ್ರೆ ಮಾತ್ರ ಗುರಿ ಮುಂದೆ ಇರ್ಬೇಕು, ಗುರು ಹಿಂದೆ ಇರ್ಬೇಕು. ಅವನಿಗೆ ಗುರುವಿಗೆ ಯಾವ್ದ್ರ ಬಗ್ಗೆ ಗುರಿ ಇದೆ ಅಂತ ತಿಳ್ಕೊಂಡು ಗುರು ಆದವನು ಅವ್ರಿಗೆ ತಿಳುವಳಿಕೆ ಕೊಟ್ರೆ ಯಾವತ್ತು ವಿದ್ಯಾರ್ಥಿ ಅವನು ಸಬಲವಾಗಿ ಹೋರಾಟ ಮಾಡಿ ಮುಂದೆ ಬರ್ತಾನೆ.
ಈ ದಿವಸ ಬಹಳ ಅರ್ಥಪೂರ್ಣ ಸಭೆ ನಡೆದಿದೆ. ಯಾಕೆಂದ್ರೆ ಒಬ್ಬ ಪ್ರಾಥಮಿಕ ಶಿಕ್ಷಕರು ಎಲೆಮರೆಯ ಕಾಯಿಯಾಗಿ ಇಷ್ಟೊಂದು ಹೆಸರು ಮಾಡೋದಿದೆಯಲ್ಲ, ತುಂಬ ಅವಿಸ್ಮರಣೀಯ. ಯಾಕೆಂದ್ರೆ ನಮ್ಮ ವೇದಾಧಾರ್ಯ ಆರಾಧ್ಯರು ಒಂದು ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕು ಸೋಮನಹಳ್ಳಿಯಲ್ಲಿ ಜನಿಸಿ ಒಬ್ಬ ರೈತ ಕುಟುಂಬದಿಂದ ಬಂದಂತ ಒಬ್ಬ ವ್ಯಕ್ತಿ ಇವತ್ತು ರಾಜ್ಯ ಪ್ರಶಸ್ತಿ ವಿಜೇತರಾಗಿದ್ದಾರೆ. ಅವರ ಒಂದು ಸರಳ ವ್ಯಕ್ತಿತ್ವ, ಸರಳ ಜೀವನ, ನಿಸ್ವಾರ್ಥ ಬದುಕಿಗೆ ಇದು ಸಂದ ಗೌರವ ಸಮರ್ಪಣೆ ಅಂತ ನಾನು ಭಾವಿಸ್ತೇನೆ. ಯಾಕೆಂದ್ರೆ ನಮ್ಮ ನಂದೀಶ್ ಅವರು ಬಹಳ ವಿಸ್ತಾರವಾಗಿ ಹೇಳಿದ್ರು. ಅವ್ರು ಹೇಳಿದ ಮೇಲೆ ನನಗೆ ಅರ್ಥ ಆಗ್ತಾ ಇದೆ. ಒಂದು ನಿದರ್ಶನ ಮುಖಾಂತರ ಹೇಳ್ತೀನಿ. ಒಂದು ದಟ್ಟವಾದ ಅರಣ್ಯ ಇರುತ್ತೆ. ಆ ಅರಣ್ಯದಲ್ಲಿ ಪ್ರಾಣಿ ಪಕ್ಷಿಗಳು ಎಲ್ಲ ವಾಸ ಮಾಡ್ತಿರ್ತವೆ. ಅವಾಗ ಇದ್ದಕ್ಕಿದ್ದಂಗೆ ಆ ಅರಣ್ಯಕ್ಕೆ ಬೆಂಕಿ ಬೀಳುತ್ತೆ, ಕಾಡ್ಗಿಚ್ಚು. ಅವಾಗ ಏನಾಗುತ್ತೆ, ಪ್ರಾಣಿ ಪಕ್ಷಿಗಳೆಲ್ಲ ಬಹಳ ಭಯಭೀತರಾಗಿ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಚಲ್ಲಪಿಲಿ ಆಗ್ತಾ ಇರ್ತವೆ. ಅವಾಗ ಪಕ್ಕದಲ್ಲಿ ಒಂದು ನದಿ ಇರುತ್ತೆ, ನದಿ ಹರಿತಾ ಇರುತ್ತೆ. ಅಲ್ಲೊಂದು ಗುಬ್ಬಚ್ಚಿ ಕೂತಿರುತ್ತೆ. ಆ ಗುಬ್ಬಚ್ಚಿ ಏನ್ ಮಾಡುತ್ತೆ, ಕೂತ್ಕೊಳ್ಳಲ್ಲ.
ಇಂಥ ಕಾಡ್ಗಿಚ್ಚಿಗೆ ಹರಿತಾ ಇದೆ, ಕಾಡ್ಗಿಚ್ಚು ಬಹಳ ವ್ಯಾಪಿಸ್ತಾ ಇದೆ, ಪ್ರಾಣಿ ಪಕ್ಷಿಗಳೆಲ್ಲ ಸಾಯ ಸಂದರ್ಭ ಬಂದಿದೆ, ನಾನು ಏನಾದ್ರು ಒಂದು ಮಾಡ್ಬೇಕಲ್ಲ ಅಂದ್ಬಿಟ್ಟು ಏನ್ ಮಾಡುತ್ತೆ ಆ ಗುಬ್ಬಚ್ಚಿ, ಆ ಹೊಳೆ ಹತ್ರ ಕೊಕ್ಕಿನಿಂದ ತಗೊಂಡೋ ನೀರನ್ನ ಅಲ್ಲಿ ಸಿಂಪಡಿಸುತ್ತೆ ಕಾಡ್ಗಿಚ್ಚಿಗೆ. ಅಲ್ಲಿ ಒಂದು ಮರದ ಹತ್ರ ಒಂದು ಗೂಬೆ ಕೂತಿರುತ್ತೆ. ಆ ಗೂಬೆ ಹೇಳುತ್ತೆ ಗುಬ್ಬಚ್ಚಿಗೆ, ಅಯ್ಯೋ ಮಂಕೆ, ನೀನ್ ಕೊಕ್ಕ ತಗೊಂಡೋದ್ರೆ ಇಂಥ ದೊಡ್ಡ ಕಾಡ್ಗಿಚ್ಚು ಆರುತ್ತಾ? ಆರಲ್ಲ, ಸುಮ್ಮನೆ ವ್ಯರ್ಥ ಪ್ರಯತ್ನ ಮಾಡ್ತಾ ಇದೀಯ ಅಂತ ಆ ಗೂಬೆ ಗುಬ್ಬಚ್ಚಿಗೆ ಹೇಳುತ್ತೆ. ಆ ಗುಬ್ಬಚ್ಚಿ ಹೇಳುತ್ತೆ ಗೂಬೆಗೆ, ನನ್ಗೂ ಗೊತ್ತು ನನ್ನ ಕೊಕ್ಕಿಂದ ತಗೊಂಡೋದ್ರೆ ನೀರು, ಆ ನೀರಿಂದ ಏನು ಆರಲ್ಲ ಅಂತ, ಆದ್ರೆ ನಾನು ಸುಮ್ಮನೆ ಕೂತ್ಕೊಳ್ಳಲ್ಲ, ನನ್ನ ಕೈಲಾದ ಪ್ರಯತ್ನ ಮಾಡ್ತೀನಿ ಅಂತ ಹೇಳುತ್ತೆ. ಆ ಗೂಬೆ ಜ್ಞಾನೋದಯ ಆಗುತ್ತೆ. ಏನಂತ, ಆ ಗುಬ್ಬಚ್ಚಿ ಮಾಡ ಒಂದು ಇದನ್ನ ನಾನು ಬಹಳ ಟೀಕೆ ಮಾಡಿದೆ ಅಂತ. ಹಂಗೆ ನಮ್ಮ ವೇದ ಆರಾಧ್ಯರು ಹಳ್ಳಿಯಿಂದ ಬಂದು ಒಂದು ಗುಬ್ಬಚ್ಚಿಯಾಗಿ ನಿಸ್ವಾರ್ಥ ಸೇವೆ ಮಾಡ್ತು. ಆ ಗುಬ್ಬಚ್ಚಿ ಹೇಳ್ತಲ್ಲ, ನಾ ಕೂತ್ಕೊಳ್ಳ ನಿಸ್ವಾರ್ಥ ಸೇವೆ ಮಾಡ್ತೀನಿ ಅಂತ. ಹಂಗೆ ಹಳ್ಳಿಯಿಂದ ಬಂದು ಮಕ್ಕಳನ್ನ ತಿದ್ದಿ ಬೆಳೆಸಿ, ಯಾಕಂದ್ರೆ ಪ್ರಾಥಮಿಕ ಶಿಕ್ಷಣ ಇದೆಯಲ್ಲ ಮೊದಲನೇ ತಳಹದಿ ಅದು. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಮಾಡೋ ಅಂಥದ್ದು. ಇವತ್ತು ನಿಜವಾಗ್ಲೂ ಎಷ್ಟು ಉದ್ಯೋಗ ಇದೆ, ಆ ಉದ್ಯೋಗಕ್ಕೆಲ್ಲ ಶ್ರೇಷ್ಠವಾದ ಗೌರವ ಹುದ್ದೆ ಅಂದ್ರೆ ನಾವು ಪಾಠ ಮಾಡೋದು, ಟೀಚರ್ಸ್, ಟೀಚಿಂಗ್. ಅದು ತುಂಬಾ ಆತ್ಮತೃಪ್ತಿ, ಆತ್ಮ ಗೌರವ ಅಂತ ತಂದ್ಕೊಡುತ್ತೆ. ಯಾಕೆಂದ್ರೆ ನಮ್ಮ ರಾಜ್ಯ ದೇಶ ಕಟ್ಟ ಅಂತ ವ್ಯಕ್ತಿಗಳನ್ನ ನಾವು ತಂದ್ಕೊಡೋ ಅಂತ ಶಿಕ್ಷಕರಾಗಿರ್ತಾರೆ ಇವತ್ತು. ನಮ್ಮ.